ಈಗೇನಪ್ಪಾ ಅಂದ್ರೆ ಈಗೇನಪ್ಪಾ ಅಂದ್ರೆ ಇದು ಕಂಬ ಇರ್ತದೆ, ಹೌದಾ? ಕಂಬಕ್ಕೆ ಏನಪ್ಪಾ ಅಂದ್ರೆ ಒಂದು ರಿಂಗ್ ಇರ್ತದೆ, ರಿಂಗ್ ಮಾಡ್ಬೇಕಷ್ಟೇ. ಬೇರೆ ಬೇರೆ ಅದೇನೋ ಗಿರಿಕಿ ಅದೆಲ್ಲ ಮಾಡ್ತಾರೆ, ಬೇಡ. ಒಂದು ಇಂಚಿನ ಒಂದು ರಿಂಗ್ ಮಾಡಿದ್ರೆ ಸಾಕು. ಇದೇನಪ್ಪಾ ಅಂದ್ರೆ ನಿರ್ಭಯವಾಗಿ ಆಡುತ್ತೆ. ಈಗ ಸರಿನಾ? ನೋಡಿ, ಇದು ರಿಂಗ್ ಇರ್ತದೆ. ಈಗ ಕಂಬ ಅಂತ ಅನ್ಕೊಂಡು ತಗೊಳ್ರಿ, ಕಂಬದ ಪ್ರತೀಕ ಇದು, ಸರಿನಾ? ಎಸ್. ಈ ರಿಂಗಿನ ಮುಂದೆ ನಿಂತ ಏನಪ್ಪಾ ಅಂದ್ರೆ ನಾವು ಎಡ ಯಾವುದು ಬಲ ಯಾವುದು ಅಂತ ನೋಡ್ತೀವಿ. ಇದೇನಾಗ್ತದೆ? ಬಲ ಆಗ್ತದೆ, ನನ್ ಬಲ, ಹೌದಲ್ವಾ? ಸರಿನಾ? ಇದಕ್ಕೇನಪ್ಪಾ ಅಂದ್ರೆ ಸರಳವಾಗಿ ಗಂಟನ್ನು ಕಟ್ಟಬೇಕು. ಮೊದಲು ನಾವು ಬಾವಿಯಲ್ಲಿ ನೀರು ಸೇದ್ಬೇಕಾದ್ರೆ ಕೊಡಕ್ ಕಟ್ತಿದ್ವಿ, ಹೌದಲ್ವಾ? ಹಾ, ಆ ಗಂಟನ್ನೇನಪ್ಪಾ ಅಂದ್ರೆ ನೋಡಿ ಹಿಂಗ್ ತಗೊಳ್ತೀವಿ. ಇದನ್ನ ಇದನ್ನ ತಗೊಂಡೇನಪ್ಪಾ ಅಂದ್ರೆ ಬಲಗಡೆಯಿಂದ ಹಿಂಗ್ ಕಟ್ಬಿಡ್ತೀವಿ ಅಷ್ಟೇ, ಒಂದೇ ಒಂದು ಗಂಟು. ಇದೇನಪ್ಪಾ ಅಂದ್ರೆ ಚಿನಿಗೆ ಹಾಕ್ಬೇಕು ಹಿಂಗೆ, ಹೌದಾ? ಅದೇ ಇದನ್ನ ಹಿಂಗೆ ಬಿಚ್ಚಿಬಿಟ್ರೆ ಬಿಚ್ಚಿಬಿಡ್ತದೆ ಸರಳವಾಗಿ, ಸರಿನಾ? ಇದು ಸರಳ ಗಂಟು. ಇದನ್ನ ಏನ್ ಮಾಡ್ಬೇಕು ನಾವು ಇಲ್ಲಿ ಚಿನಿಗೆ ಹಾಕ್ಬೇಕು, ಸರಿನಾ? ಇದು ಎರಡನೇ. ಇಲ್ಲಿ ಹಸಿರಿಗೆ ಏನ್ ಮಾಡೋಣ, ಇಲ್ಲಿ ಚಿನಿ ಕೊಡಲ್ಲ, ಇದಕ್ಕೆ ಕಿವಿ ಅಂತ ಕೊಡ್ತೇನೆ. ನಾವೇನಂತೀವಿ? ಕಿವಿ ಅಂತೀವಿ, ಹೌದಲ್ವಾ? ಇದು ಕಿವಿಗೆ ಏನ್ ಮಾಡ್ಬೇಕು ಅಂದ್ರೆ ಕೆಳಗಡೆಯಿಂದ ಡೋರಿ ತಗೋಬೇಕು. ಈ ಕಡೆ ಬಲಗಡೆಯಿಂದ ಆದ್ರೂ ತಗೋಬಹುದು, ಎಡಗಡೆಯಿಂದ ಆದ್ರೂ ತಗೋಬಹುದು. ನಾವೆಲ್ಲರೂ ಬಲಗೈ ಇರೋದ್ರಿಂದ ಕೆಲವರು ಬಲಗಡೆಯಿಂದ ತಗೋಬೇಕು. ಇದನ್ನೇನಪ್ಪಾ ಅಂದ್ರೆ ನೋಡಿ, ಈಗ ಏನ್ ತಗೊಂಡಿರ್ತೀವಲ್ಲ ಅದ್ರ ಕೆಳಗಡೆಯಿಂದ ಇದನ್ನೇನಪ್ಪಾ ಅಂದ್ರೆ ಸೇರಿಸ್ಕೊಳ್ಬೇಕು. ಸರಿಸಿದ ಇದು ಎಂಟಾಕಾರದ ಗಂಟನ್ನು ಕಟ್ಟಿ ಅಂತ ಹೇಳ್ತಾರೆ. ಇದು ಇದು ಸ್ವಲ್ಪ ಹಿಂಗೆ ಜಗ್ಗಿ ಬಿಟ್ರೆ ಸಾಕು, ಯಾವುದೇ ಕಾರಣಕ್ಕೆ ಬಿಚ್ಚಲ್ಲ, ಸರಿನಾ? ಇನ್ನೊಂದು ಸ್ವಲ್ಪ ಇದು ಕೆಳಗಡೆ ಹಿಂಗೆ ತಗೊಳ್ತೀವಿ. ಇವು ಎರಡರ ಕಿವಿಯ ಮೇಲ್ಗಡೆ ತಗೊಂಡು ಇದಕ್ಕೇನಪ್ಪ ಅಂದ್ರೆ ಕೆಳಗೆ ಮಾಡಿ ಹಾಕ್ಬೇಕು, ಎಂಟು ಮಾಡಬೇಕು. ಎಂಟು ಕಾಣಿಸ್ತಾ ಇದೆಯಾ? ಎಂಟಾಕಾರದ ಗಂಟು. ಸ್ಟ್ರೈಟ್ ಮಾಡಿ ಮುಗೀತು. ಈಗೇನ್ ಮಾಡ್ಬೇಕು, ಧ್ವಜವನ್ನು ಏನಪ್ಪ ಅಂದ್ರೆ ಈ ತರ ಇಟ್ಕೋಬೇಕು, ಎರಡು ಕೈ ಇಟ್ಕೊ ಹಿಂಗೆ ಇಟ್ವಿ. ಈ ತರ ಕಟ್ಟ ಟೈಮ್ ಏನಪ್ಪ ಅಂದ್ರೆ ಹಿಂಗೆ ಅಷ್ಟೇ ಇರ್ಲಿ. ಈಗ ಒಂದೇ ಇದೆ, ಒಂದೇ ಸ್ಟೆಪ್ ಹಿಂಗೆ ಮಾಡ್ಕೊಂಡು ಆಮೇಲೆ ಟೈಟ್ ಆಗಿ ಈ ಕಡೆಯಿಂದಲೇ ಮಾಡಿಸ್ಬೇಕು, ಆ ಕಡೆಯಿಂದ ಇಲ್ಲ. ಹಾ, ಈ ಕಡೆಯಿಂದ ಏನಪ್ಪ ಅಂದ್ರೆ ಭಾಳ ದೊಡ್ಡ ನಿಲಿಗಿನ ಬೇಡ, ಸಣ್ಣದು ಬೇಡ, ಮೀಡಿಯಂ ಆಗಿ ಮಾಡಿಸ್ಬೇಕು. ಇಷ್ಟನ್ನು ಕಟ್ತೀವಿ. ಕಟ್ಟಿದ ಮೇಲೆ ಏನು ಮಾಡಬೇಕು, ಪೆನ್ ಯಾವ ರೀತಿಯಾಗಿ ಇಡ್ತೀವಿ ಎಡಗೈಯಲ್ಲಿ ಆ ಥರ ಇಟ್ಕೋಬೇಕು. ಪೆನ್ ಹಿಡ್ಕೊಂಡು, ಸರಿನಾ? ಪೆನ್ ಹಿಡ್ಕೊಂಡಂಗೆ ಹಿಂಗೆ ಹಿಡ್ಕೊಂಡ್ರೆ ಸಾಕು. ಇದು ಹಿಡಿದ್ವಿ ಅಂದ್ರೆ ಇಲ್ಲಿ ಮಧ್ಯದಲ್ಲಿ ಬೇಡ, ಸ್ವಲ್ಪ ಐವತ್ತು ಪರ್ಸೆಂಟ್ ಇಲ್ಲ ಅರವತ್ತು ಪರ್ಸೆಂಟ್ ಮೇಲೆ ಬಂದು ಇದೇನಪ್ಪ ಅಂದ್ರೆ ನಿಧಾನವಾಗಿ ಬಾಡಿಗೆ ಟಚ್ ಆಗಂಗೆ ಏನಪ್ಪ ಅಂದ್ರೆ ನಿಧಾನವಾಗಿ ಹಿಂಗೆ ಬಂದು ಇದು ಒಂದನೇ ಸುತ್ತು, ಇದು ಎರಡನೇ ಸುತ್ತು. ಇದಾದ್ಮೇಲೆ ಇವು ಎರಡರ ಕೆಳಗಡೆಯಿಂದ ಮೇಲ್ ತಗೊಂಡು ಪ್ಲಸ್ ಮಾಡ್ಕೋಬೇಕು. ಏನ್ ಮಾಡ್ಬೇಕ್ರಿ? ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ನೋಡಿ, ಪ್ಲಸ್ ಆಗಿದೆಯಾ?
ಈಗ ಏನ್ ಮಾಡ್ಬೇಕು? ಎರಡರ ಅಪೋಸಿಟ್ ಹಗ್ಗ, ಈ ಕೆಳಗಿಂದು ಮತ್ತು ಮೇಲಿಂದ ಅಪೋಸಿಟ್ ಇಟ್ಟು ಸ್ವಲ್ಪ ಟೈಟ್ ಮಾಡ್ಬೇಕು. ಎಷ್ಟು ಟೈಟ್ ಮಾಡಬೇಕು? ಭಾಳ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಟೈಟ್ ಮಾಡ್ಬೇಕು. ಅದು ಬಿಡದು ಹಿಂಗೆ ಬಿಗಿತಾರೆ, ಇದರಿಂದ ಏನಾಗ್ಬಿಡ್ತದೆ, ಗಂಟು ಬೀಳ್ತದೆ. ಭಾಳ ಇದು ಟೈಟ್ ಆದ್ರೆ ಸಾಕು, ಮೂವತ್ತು ಪರ್ಸೆಂಟ್. ಆಮೇಲೆ ಇದೇನು ದೊಡ್ಡದು ಉಳಿದಿರ್ತದಲ್ಲ, ಇದೇನಪ್ಪ ಅಂದ್ರೆ ಸಣ್ಣದು ಮಾಡ್ಬೇಕು. ಇದು ಹಂಗೆ ಬಿಟ್ವಿ ಅಂದ್ರೆ ಇಲ್ಲೇ ಗಂಟು ಬೀಳ್ತದೊಂದು, ಇಲ್ಲಂದ್ರೆ ಈ ಕಡೆ ಮೇಗ್ ಬಂದು ಸಿಕ್ಕಾಗ್ತದೆ. ಅದ್ರ ಸಲುವಾಗಿ ಇದಕ್ಕೆ ಸಣ್ಣದು ಮಾಡ್ಬೇಕು. ಸಣ್ಣದು ಮಾಡೋಕೆ ಏನು ಮಾಡ್ಬೇಕು? ಇದು ಜಗ್ಬೇಕು. ಇದು ಹಿಂಗೆ ಗಂಟು ಬಿತ್ತಾ, ಅದ್ರ ಸಲುವಾಗಿ ಏನಂದ್ರೆ ಧ್ವಜ ಹುಚ್ಚ ಎಷ್ಟೋ ಒದ್ದಾಡ್ತಿರ್ತಾರೆ, ಇಲ್ಲ ಯಾರ್ಯಾರೋ ಮ್ಯಾಲ ಹತ್ತಿಸ್ತಾರೆ, ಏನೋ ಮಾಡ್ತಾರೆ. ಅದಕ್ಕೆ ಏನಪ್ಪ ಸಣ್ಣದು ಮಾಡಿ ಈ ಗಂಟನ್ನು ಬಿಡಿಸ್ಕೋಬೇಕು. ಇಷ್ಟು ಬಿಡಿಸಿ ಹಿಂಗೆ ಕ್ಲಿಯರ್ ಮಾಡಿಬಿಟ್ರೆ ಸಾಕು. ಆಮೇಲೆ ಪೂರ ಏನಪ್ಪಾ ಅಂದ್ರೆ ಇಡೀ ಏನಪ್ಪಾ ಅಂದ್ರೆ ಹಿಂಗೆ ಏನು ಮಾಡಬೇಕು, ಪೂರ ರಾಷ್ಟ್ರದ ಪೂರ ಕಂಬದ ಮೇಲೆ ಒಯ್ದು ಇಲ್ಲಿ ಮೂರು ಸ್ಟೆಪ್ನಲ್ಲಾದ್ರೂ ಕಟ್ಬೋದು ಅಥವಾ ರೌಂಡ್ ಆಗಿ ಕೂಡ ಕಟ್ಬೋದು ಭದ್ರತೆ. ಇದೇ ಮೇನ್ ಕಟ್ಟೋದು. ಈ ಥರ ಹೋದ್ರೆ ಸಾಕು, ಇಷ್ಟು ಕಟ್ಟೋದು, ಸರಿನಾ? ಎಸ್. ಯಾರು ಚಿಕ್ಕ ಹುಡುಗ ಕಟ್ಟವ ಬಾ. ಗುಡ್. ಹೆಸರು ಹೇಳಿ, ಜೋರಾಗಿ ಜಗ. ಎಸ್ ಸರ್, ಎಷ್ಟಿದಲ್ಲ ಚಪ್ಪಲಿ ಯಾರು ನಾ ಹಾ ಮಾಡ್ಬೇಕು. ಇದು ದಾರ ತಗೋಬೇಕಾ, ಇದು ತಗೋಬೇಕು? ಇದೆಲ್ಲ ಕೇಸರಿ ಇರ್ತಕ್ಕಂಥ ದಾರ ತಗೋಬೇಕು. ಅದಕ್ಕೆ ಇದು ಹಸಿರಿಗೆ ಇರ್ತಕ್ಕಂಥ ಕೇಸರಿ ಏನಂದ್ರೆ ಮೇಲೆ ಇರ್ತದೆ, ಚಿನಿಗೆ ಇರ್ತದೆ. ಹಸಿರಿಗೆ ಏನಿರ್ತದೆ ಆ ಹಗ್ಗವನ್ನು ತಗೋಬೇಕು, ಸರಿನಾ? ಎಷ್ಟು ಹಾಕ್ಬೇಕು? ಎರಡು. ಕೆಳಗಡೆ ತಗೋಬೇಕು. ಆಯ್ತಾ? ಈಗ ಏನ್ ಮಾಡ್ಬೇಕು? ಜಾಗ್ರತೆ. ಏನ್ ಮಾಡ್ಬೇಕು? ಇಷ್ಟೇ ಮಾಡ್ಬೇಕು. ಹಾ, ಈಗ ಈ ಸಣ್ಣದು ಮಾಡಿ ಅಂತೀವಿ, ಇಷ್ಟೇ ಬಿಡಂಗಿಲ್ಲ. ಯಾಕಂದ್ರೆ ಅಲ್ಲಿ ಗಂಟು ಬಿತ್ತು, ಹೌದಲ್ವಾ? ಈ ಗಂಟನ್ನ ಏನಪ್ಪಾ ಅಂದ್ರೆ ಖಂಡಿತವಾಗಿ ಬಿಡಿಸ್ಬೇಕು. ಏನ್ ಮಾಡ್ಬೇಕು? ಹಾ, ಈ ಗಂಟೆ ಏನಪ್ಪಾ ಅಂದ್ರೆ ಕ್ಲಿಯರ್ ಆಗಿ ಇಲ್ಲಿ ಮಾಡ್ಬೇಕು. ಹೀಗೆ ಸೀದಾ ಸೀದಾ ಮಾಡಿ ಮಾಡ್ಬೇಕು. ಈಗ ಮೇಲ್ಗಡೆ ಹೋಗ್ಬೇಕು, ಹೌದಲ್ವಾ? ಪೂರ ಮೇಲೆ ಈ ಕಡೆ ಯಾವ ಲೇಡೀಸ್ ಒಬ್ರು ಬರ್ರಿ, ಬರ ಯಾರು ಒಬ್ರು ಬರ್ರಿ. ಬಾ ಬರಮ್ಮ. ಬರ್ರಿ, ಬೇಗ ಬರ್ರಿ, ಇಂಥ ಅವಕಾಶ ಸಿಗಲ್ಲ ನಿಮ್ಗೆ. ಜೋರಾಗಿ ಜಗ್ಬೇಕು. ಎರಡು ಕೈ, ಎರಡು ಕೈ ಜಗ್ ಜಗ್ಗು. ಆಯಿ ನೋಡಿದ್ರಲ್ಲ, ಬಂತಲ್ಲ? ಅಯ್ಯ, ಈಗ ಇವು ನೋಡೋಣ. ಇವು ಕಟ್ಬೇಕಾದ್ರೂ ಅಲ್ಲಿ ಆ ಕಡೆ ಏನಂದ್ರೆ ಸೇಮ್ ಇರ್ತದೆ, ಸರಿನಾ? ಆ ಕಡೆ ಕಟ್ಟೋದು ಸೇಮ್. ಇವು ಕಟ್ಟಬೇಕಾದ್ರೆ ಇದಕ್ಕಿಂತ ದೊಡ್ಡ ಧ್ವಜ ಇರ್ತದೆ ಅದು. ಇದಕ್ಕೆ ಇವು ಕಟ್ಟಬೇಕಾದ್ರೆ ಇದಕ್ಕಿಂತ ದೊಡ್ಡ ಧ್ವಜ ಇರ್ತದೆ ಉದ್ದಕ್ಕೆ, ಸರಿನಾ?
ಈಗ ಇಷ್ಟು ಮಾಡಿ ಈಗ ಏನ್ ಮಾಡ್ಬೇಕು? ಈಗ ನೀನು ಹಿಂಗ್ ಮಾಡ್ಬಾರ್ದು, ಹಿಂಗೆ ಈ ಕಡೆ ಏನು ಹಗ್ಗ ಇರ್ತದಲ್ಲ ಈ ಕಡೆ, ಇದನ್ನು ಯು ಯು ಆಕಾರ ಈ ತರ ಮಾಡ್ಬೇಕು, ಸರಿನಾ? ಈಗ ಎರಡು ಏನಪ್ಪಾ ಅಂದ್ರೆ ಒಂದೇ ಕಡೆಗೆ ಆದವು, ಸರಿನಾ? ಹಗ್ಗಗಳು. ಈಗ ಯಾವ ಹಗ್ಗ ತಗೋಬೇಕು ಕಟ್ಟಕ್ಕೆ? ಹಸಿರಾಗ ಏನಿರ್ತದಲ್ಲ, ಹಸಿರು ಏನಿರ್ತಲ್ಲ, ಇದನ್ನು ಈ ರೀತಿ ತಗೋಬೇಕು ಉಲ್ಟಾ, ಸರಿನಾ? ಹಿಂಗ್ ತಗೊಂಡು ಇದಕ್ಕೂ ಕೂಡ ಎಷ್ಟು ಸುತ್ತಾಕ್ಬೇಕು? ಎರಡು ಸುತ್ತಾಕ್ಬೇಕು. ಹ್ಮ್ ಇದಕ್ಕೂ ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು, ಸರಿನಾ? ಈಗ ಇದಕ್ಕೆ ಏನಪ್ಪಾ ಅಂದ್ರೆ ಟೈಟ್ ಆಗಿ ಕಟ್ಟಬೇಕು, ಸರಿನಾ? ಇದಕ್ಕೂ ಕೂಡ ಏನಂದ್ರೆ ಗಂಟು ಬಿಡಿಸ್ಬೇಕು ಇದಕ್ಕೆ, ನೋಡಿ ಇದು ಕೂಡ ಸೀದಾ ಮಾಡ್ಬೇಕು. ಮಾಡಿ ಏನಪ್ಪಾ ಅಂದ್ರೆ ಇದು ಪೂರ ಪೂರ ಏನಪ್ಪಾ ಅಂದ್ರೆ ಮೇಲ್ಗಡೆ ಹೋಗ್ತದೆ ಹಿಂಗೆ, ಸರಿನಾ? ಪೂರ ಮೇಲ್ಗಡೆ. ಈಗ ನೀವು ಇಬ್ಬರು ಜಗ್ರೆ ನೀವು ಇಬ್ಬರು ಜಗ್ರೆಗೆ ಇದು ಬೇಗ ಬಿಸ್ತದೆ. ಹಾ, ಈಗ ಇಷ್ಟು ನಮ್ಮ ಸಿಲೆಬಸ್ ಅನ್ನು ಆದಷ್ಟು ನಾವು ಮುಗಿಸಿದ್ವಿ, ಹೌದಾ? ಇದರಲ್ಲಿ ಏನಾದ್ರೂ ನಿಮಗೆ ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು, ಏನಾದ್ರು ಡೌಟ್ ಇದ್ರೆ ಇದೆಯಾ? ಇದೆಯಾ? ಎಸ್ ಬಹಳ ದೊಡ್ಡ ದೊಡ್ಡ ಬಾಯಾಗಿದ್ರೆ ಮಾತ್ರ ಕಟ್ಬೋದು, ಅದು ನಮಗೆ ಏನ್ ಸಂಬಂಧ ಬೀಳಲ್ಲ, ಅದು ಮಿಲಿಟರಿದವ್ರು ಬೀಳ್ತದೆ, ಸರಿನಾ? ಅದು ನಿಮಗೆ ಮಾಹಿತಿ ಇರಲಿ ಅಂತ ಹೇಳಿ I U S ಅಷ್ಟೇ. ಓಕೆ, ಅದು ಕಟ್ಟಬೇಕಾದ್ರೆ ದೊಡ್ಡ ಧ್ವಜ ಬೇಕು, ಅದಕ್ಕೆ ಬಹಳ ದೊಡ್ಡ ಧ್ವಜ ಬೇಕು. ಹಾ, ಮತ್ತೆ ಮತ್ತಿಲ್ಲ. ಹಾ, ಈಗ ನಿಮ್ಮದು ನಿಮ್ಮದೇ ಮಾಡ್ತೀರಿ, ನಾವು ಪ್ರಶ್ನೆ ಕೇಳ್ತೀವಿ. ಒಟ್ಟು ಐದು ಪ್ರಶ್ನೆ ಗರ್ಲ್ಸ್ಗೆ, ಐದು ಪ್ರಶ್ನೆ ಬಾಯ್ಸ್ಗೆ. ಯಾರಿಗೆ ಉತ್ತರ ಬರ್ತದೆ ಅವ್ರು ಕೈ ಎತ್ತಬೇಕು ಅಷ್ಟೇ. ನಾವ್ ಯಾರಿಗೆ ಹೇಳಂತ ಹೇಳ್ತೀವಿ ಅವ್ರು ಹೇಳ್ಬೇಕು. ಯಾರು ಕರೆಕ್ಟಾಗಿ ಹೇಳ್ತಾರೆ ಅವ್ರಿಗೆ ಒಂದು ಬುಕ್ ಕೊಡ್ತೀವಿ, ಸರಿನಾ? ಆಗ್ಬೋದಲ್ಲ? ಹಾ, ನಾವ್ ಹಂಗೆ ಬುಕ್ ಕೊಡೋದ್ರೆ, ಯಾಕಂದ್ರೆ ಆ ಬುಕ್ಗಳು ನಮಗೆ ಫ್ರೀ ಸಪ್ಲೈ ಇಲ್ಲ. ಆ ನಮಗೆ ಸರ್ಕಾರದಿಂದ ನಮ್ಮ ಸಂಸ್ಥೆಯಿಂದ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟು ತಗೋಬೇಕಾಗ್ತದೆ. ನಾವೇನಪ್ಪಾ ಅಂದ್ರೆ ಹಂಗೆ ಹೇಳಿ ಹೋದ್ರೆ ಸರ್ ಏನು ಆಗ್ಲಿಲ್ಲ ಅಂದ್ರೆ ಅದೇ ಒಂದು ಒಂದೊಂದು ಪುಸ್ತಕ ಕೊಟ್ರೆ ನಾವು ನಮ್ಮ ಜಿಲ್ಲೆಯ ಒಂದು ಅಬ್ಸರ್ವೇಷನ್ ಬಾಡಿ ಇರ್ತದೆ, ಕಮಿಟಿ ಇರ್ತದೆ. ಆ ಕಮಿಟಿಯ ಅಧ್ಯಕ್ಷ ಏನಪ್ಪಾ ಅಂದ್ರೆ ಮಲ್ಲಿಕಾರ್ಜುನ್ ರೆಡ್ಡಿ ಕೌಳೂರ್ ಅಂತ ಹೇಳಿ, ಆತಗೆ ಮಲ್ಲನಗೌಡ ಕೌಳೂರ್ ಅಂತಾರೆ. ಅವರು ಇದ್ರ ಖರ್ಚು ವೆಚ್ಚ ಎಷ್ಟಾಗ್ತದೆ ನಾನು ಕೊಡ್ತೀನಿ ಅಂತ ಹೇಳಿ ಸಲಗ ಈಗ ಹಂಗೆ ಕೊಟ್ಟಿವಿ ಬುಕ್ ಅಂದ್ರೆ ಸರಿ ಅನ್ಸಲ್ಲ. ಪ್ರಶ್ನೆಗಳು ಕೇಳಿ ಯಾವ್ದೊಂದು ಬುಕ್ ಅನ್ನು ಪ್ರೈಸ್ ತಗೊಂಡ್ರೆ ನಾನು ತಗೊಂಡಿನಿ ಅಂತೇಳಿ ನಿಮಗೂ ಕೂಡ ಖುಷಿ ಆಗಿರ್ತದೆ, ಅದಲ್ವಾ? ಎಸ್. ಹಾ, ಮೊದಲನೇ ಪ್ರಶ್ನೆ.
ನೋಟ್ ನೋಟ್ಬುಕ್ ಕ್ಲೋಸ್ ಮಾಡ್ರಿ ಎಲ್ಲರೂ.
ಹಾ, ನೋಟ್ಬುಕ್ ಕ್ಲೋಸ್ ನೋಡಂಗಿಲ್ಲ.
ನೋಟ್ಬುಕ್ ಎಲ್ಲ ಕ್ಲೋಸ್ ಮಾಡ್ರಿ ಮೊದಲು.
ಹಾ, ನೋಡಿ ಹೇಳಿದ್ರೆ ಏನ್ ಮಾಡ್ಬೇಕು ಪಟ್ನ, ಹೌದಲ್ವಾ?
ನೋಟ್ಬುಕ್ ಎಲ್ಲ ಕ್ಲೋಸ್ ಮಾಡ್ರಿ.
ಕ್ಲೋಸ್. ಹಾ, ಮೊದಲನೇ ಪ್ರಶ್ನೆ ಈ ಕಡೆ ಗರ್ಲ್ಸ್ಗೆ ಆಗ್ಬೋದಲ್ವಾ? ಹಾ, ರಾಷ್ಟ್ರಧ್ವಜ ಅಂಗೀಕಾರದ ದಿನಾಚರಣೆ ಯಾವಾಗಾಯಿತು? ಡೇಟು, ಮಂತು, ಇಸ್ವಿ.
ಕೈ ಎತ್ತರಿ ಗೊತ್ತಿದ್ದವ್ರು.
ರಾಷ್ಟ್ರಧ್ವಜ ನಮ್ದು ಹಂಗೆ ನಾ ಇದು ನಮ್ದು ರಾಷ್ಟ್ರಧ್ವಜ ಅಂತ ಹೇಳಿ ಅವತ್ತು ಒಪ್ಕೊಂಡ್ವಿ ನಾವು, ಅಂಗೀಕೃತವಾದ ರಾಷ್ಟ್ರಧ್ವಜ ಅಂತ ಮಾಡ್ಕೊಂಡಿವಿ, ಹೌದಾ? ಡೇಟ್ ಆದ್ರೂ ಹೇಳಿದ್ರು ನಡೀತದೆ, ಇಲ್ಲ ಮಂತ್ ಹೇಳಿ, ಇಲ್ಲ ಇಯರ್ ಹೇಳಿ. ಹಾ, ಹೇಳ. ಎಸ್, ಇಯರ್ ಕರೆಕ್ಟ್. ಮತ್ತೆ ಸ್ವಲ್ಪ ಪ್ರಯತ್ನ ಮಾಡಿನ ನೀನ್ ಹೇಳ. ಹಾ, ಏಳನೇ ತಿಂಗಳ. ಎಸ್, ಹಾ ಹೇಳಿಬಿಟ್ರೆ ನೋಡಿ ಅಡ್ವಾನ್ಸ್, ಹೌದಲ್ವಾ? ಪ್ರೈಸ್ ಯಾರಿಗೆ? ಹಾ ನೋಡಿ, ಇಪ್ಪತ್ತೆರಡನೇ ತಾರೀಕು ಏಳನೇ ತಿಂಗಳ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ನಮ್ಮ ಈಗಿರ್ತಕ್ಕಂಥ ರಾಷ್ಟ್ರಧ್ವಜ ನಮ್ದೇ ಅಂತೇಳಿ ಅಧಿಕೃತವಾಗಿ ಅಂಗೀಕೃತವಾಗಿ ನಾವು ಒಪ್ಪಿಕೊಂಡಿದ್ದೇವೆ, ಸರಿನಾ? ಬಾರ, ನಿನ್ನ ಹೆಸರೇನು? ಬಾ.
ಯಾರು ಹೆಲ್ಪ್ ಮಾಡಬಾರ್ದು, ಪ್ರೈಸ್ ಹಾಕಿ ಹೋಗು.
ಹಾ
ಈಗ ಇಷ್ಟೊತ್ತೇನು ಸಂವಾದಗಳಾಯ್ತಲ್ಲ, ಅದ್ರ ಬಗ್ಗೆ ಎಲ್ಲ ಪ್ರಶ್ನೆಗಳ ಹೊಸವಲ್ಲ.
ಹಾ
ಹಾ.
ಹಾ ಈ ಕಡೆ ಈಗ ಬಾಯ್ಸ್ಗೆ, ಈ ಕಡೆ ಬಾಯ್ಸ್ಗೆ, ಸರಿನಾ? ಈ ಭಾರತ್ ಸೇವಾದಳ ಐತಲ್ಲ, ಹಿಂದೂಸ್ತಾನಿ ಸೇವಾದಳ ಯಾವಾಗ ಉಟ್ಕೊಂತು? ಹಿಂದೂಸ್ತಾನ್ ಹೇಳ.
ಇಪ್ಪತ್ತೆಂಟು ಇಪ್ಪತ್ತೆಂಟು ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು.
ಎಸ್, ಗುಡ್. ಬಾ. ಇಪ್ಪತ್ತೆಂಟು ಹನ್ನೆರಡು ಹತ್ತೊಂಬತ್ ನೂರ ಇಪ್ಪತ್ತ್ ಮೂರಲ್ಲಿ, ಸಾವಿರದ ಇಪ್ಪತ್ತ್ ಮೂರು ಅಂತ ಹೇಳಿದ, ಸರಿನಾ? ಹಾ, ಈ ಕಡೆ ಈಗ ಈ ಸಂಸ್ಥೆಯನ್ನು ಉಟ್ಕೊಂಡಿತ್ತಲ್ಲ ಭಾರತ್ ಸೇವಾದಳ, ಹೌದಲ್ವಾ? ಒಂದು ಜೈಲಿನಲ್ಲಿ ಉಟ್ಕೊಂಡು ಅಂತ ಹೇಳಿದ್ವಿ ನಾವು, ಕಾಕಿನಾಡು ಅಂತ ಹೇಳಿದ್ವಿ. ಕಾಕಿನಾಡು ಮೊದಲನೇ ಹೆಸರು, ಈಗಿನ ಹೆಸರೇನು? ಈ ಕಡೆ ಈ ಕಡೆ ಹಾ, ಹೇಳ. ವಿಜಯವಾಡ. Yes, correct. ಹಿಂದಿನ ಕಾಕಿನಾಡು, ಮುಂದಿನ ವಿಜಯವಾಡ.
ಯಾರೋ ಒಬ್ರು ಮೇಡಮ್ ಬರ್ರಿ, ಒಬ್ರು
ಮೇಡಮ್ ಅವ್ರ
ಸರ್, ಯಾರು ಒಬ್ರು?
ಮೇಡಮ್ ಒಬ್ರು ಬರ್ರಿ, ಒಬ್ರು ಬರ್ರಿ, ಒಬ್ರು ಒಪ್ಕೊಡ್ರಿ. ಚಪ್ಪಾಳೆ ಯಾರಿಗೆ?
ನಾರಾಯಣ್ ಸುಬ್ಬರಾವ್ ಹರ್ಡೇಕರ್ ಅವರು ವೈದ್ಯಕೀಯ ಶಿಕ್ಷಣ ಮಾಡಕ್ ಹೋದ್ರು, ಹೌದಲ್ವಾ? ಯಾವ ದೇಶಕ್ಕೆ ಹೋದ್ರು?
ಫಸ್ಟ್
ಅಮೇರಿಕಾ, ಹೌದಲ್ವಾ? ಆ ಯೂನಿವರ್ಸಿಟಿ ಹೆಸರು ಏನು ಗೊತ್ತಾ?
ಇಲ್ಲ.
ಎಕ್ಸ್ಟ್ರಾ ಕೇಳ್ತಾ ಇದೀನಿ, ಪ್ರೈಸ್ ನಿಂದೆ. ಹಾ, ಅಮೇರಿಕದಲ್ಲಿ ಮಿಚಿಂಗ್ ಎಂಬ ವಿಶ್ವವಿದ್ಯಾಲಯದಲ್ಲಿ ಏನ್ ಮಾಡ್ತಾರೆ, ಹೌದಲ್ವಾ? ವೈದ್ಯಕೀಯ ಶಿಕ್ಷಣ ಪಡೆದುಕೊಳ್ತಾರೆ. ಬನ್ನಿ.
ಹಾ, ಹಿಂದೂಸ್ತಾನಿ ಈ ಕಡೆ ಪ್ರಶ್ನೆ, ಈ ಕಡೆ
ಬರ್ರಿ ಮೇಡಮ್,
ಒಬ್ರು ಮೇಡಮ್ ಬರ್ರಿ.
ಈ ಕಡೆ ಬರ್ರಿ ಮೇಡಮ್.
ಬರ್ರಿ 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 ಮೇಡಮ್, ಬರ್ರಿ ಮೇಡಮ್.
ಹಿಂದೂಸ್ತಾನಿ ಸೇವಾದಳವನ್ನು ಶಿಕ್ಷಣ ಇಲಾಖೆಗೆ ಮರ್ಜ್ ಮಾಡ್ತಾರೆ, ಹೌದಲ್ವಾ? ಭಾರತ ಸೇವಾದಳ ಅಂತ ಮಾಡ್ತಾರೆ. ಅದರ ದಿನಾಂಕ ಅಥವಾ ಇಸ್ವಿ ಹೇಳ್ಬೋದು. ಹಿಂದೂಸ್ತಾನಿ ಸೇವಾದಳವನ್ನು ಭಾರತ ಸೇವಾದಳವಾಗಿ ಮಾಡಿ ಅಂದಿನಿಂದ ಶಿಕ್ಷಣ ಇಲಾಖೆಗೆ ಮರ್ಜ್ ಮಾಡ್ತಾರೆ. ಆ ಇಸ್ವಿ ಏನಾದ್ರು ಗೊತ್ತಾ? ಡೇಟು ಹೇಳಿದೆ ನಾನು. ಆ ದಿನಾಂಕದಿಂದ ಈ ದಿನಾಂಕದವರೆಗೆ ಭಾರತ ಸೇವಾದಳ ಶಿಕ್ಷಣ ಇಲಾಖೆಯ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳಿದೆ. ನೋಡಿ, ಅಲ್ಲಿ ಕೈ ಎತ್ತಿದ್ದಾರೆ. ಈ ಕಡೆ ನಿಮ್ಗೆ ಇದು ನಿಮ್ಗಿದೆ ಪ್ರಶ್ನೆ.
ನೋಟ್ಬುಕ್ ನೋಟ್ಬುಕ್ ಓಪನ್ ಮಾಡಿರಿ.
ಹಾ, ನೋಡಿದಾರ ಅಂತೇಳಿ ಮರುನಾಮಕರಣ ಮಾಡಿ ಇದಕ್ಕೆ ಶಿಕ್ಷಣ ಇಲಾಖೆಯಲ್ಲಿ ಮರ್ಜ್ ಮಾಡ್ತಾರೆ. ನಿನ್ನ ಹೆಸರು? ರಾಜೇಶ್ ಬಾ. ಇವರು ನಾರಾಯಣ್ ಸುಬ್ಬರಾವ್ ಹರ್ಡೇಕರ್ ಅವರು ಹೇಳಿದೆ ನಾನು. ಇವರು ಎಷ್ಟನೆಯ ಮಗನಾಗಿ ಹುಟ್ಟಿದ್ರು?
ಗುಡ್ ಗುಡ್,
ಈ ಕಡೆ ಪ್ರಶ್ನೆ, ನಾರಾಯಣ್ ಸುಬ್ಬರಾವ್ ಹರ್ಡೇಕರ್ ಅವರದ್ದು ಊರೇ ಊರ ಹೆಸರು ಯಾವುದು? ಇಂಥ ಊರಿನಲ್ಲಿ ಹುಟ್ಟಿದ್ರೆ ಅಂತ ಹೇಳಿದೆ ನಾನು.
ಊರು ಮತ್ತು ಜಿಲ್ಲೆ.
ಜಿಲ್ಲೆ ಹೇಳಿ. ಹಾ, ನೀ ಹೇಳು. ಹೇಳು. Yes, good, correct. Nilamani ಒಬ್ಬರು ಮೇಡಮ್.
ಬರ್ರಿ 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 ಎಸ್ ಮೇಡಮ್.
ನೀವು ಬರ್ರಿ.
ಹಾ, ರಾಷ್ಟ್ರಧ್ವಜವನ್ನು ನಾಲ್ಕು ಸಲ ಬಳಸ್ತೀವಿ, ಹೌದಲ್ವಾ? ಎರಡು ರಾಷ್ಟ್ರೀಯ ಹಬ್ಬಗಳಂತ ಹೇಳಿದೆ. ಆ ಹಬ್ಬಗಳು ಯಾವ್ಯಾವು ಮತ್ತು ದಿನಾಂಕಗಳು ಹೇಳಿದೆ. ಈ ಕಡೆ ನಾಲ್ಕು ಸಲ ಧ್ವಜ ಹಾರಿಸ್ತೀವಲ್ಲಪ್ಪ, ಇಲ್ಲ ಇಲ್ಲ ನೀನ್ ಹೇಳು. ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು, ಇನ್ನು ಎರಡು.
ಹದಿನೈದು ನವೆಂಬರ್ ಒಂದು ರೀ,
ಹಾ
ಸೆಪ್ಟೆಂಬರ್.
ಹಾ ಎಸ್, ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು. ಆದ್ರೆ ಒನ್ ಬೈ ಒನ್ ಬರು. ಒನ್ ಬೈ ಒನ್ ಏನಪ್ಪಾ ಅಂದ್ರೆ ಜೂನ್ ಸ್ಟಾರ್ಟ್ ಆಗುತ್ತೆ ಹೌದಲ್ವಾ ಸ್ಕೂಲ್ಗಳು? ಫಸ್ಟ್ ಧ್ವಜ ಯಾವಾಗ ಹಾರಿಸ್ತೀವಿ? ಹದಿನೈದನೇ ಆಗಸ್ಟ್, ಎರಡನೇದ್ದು ಹದಿನೇಳನೇ ಸೆಪ್ಟೆಂಬರ್, ಆಮೇಲೆ ನವೆಂಬರ್ ಒನ್, ಆಮೇಲೆ ಜನವರಿ ಇಪ್ಪತ್ತಾರು. ಅದು ನಾಲ್ಕು, ನಾವು ಕೇಳಿದ್ ನಾಲ್ಕು ಹೌದಲ್ವಾ? ಒನ್ ಬೈ ಒನ್ ಕೇಳಿಲ್ಲ, ಆದ್ರೆ ಪ್ರಯತ್ನ ಮಾಡಿದ್ರೆ ಒಳ್ಳೆ ರೀತಿಯಿಂದ. ಗುಡ್ ಬಾಯ್. ಎಷ್ಟು ಗಂಟೆಗೆ ಹಾರಿಸ್ಬೇಕು, ಎಷ್ಟು ಗಂಟೆಗೆ ಇಳಿಸ್ಬೇಕು? ಎಷ್ಟು ಗಂಟೆಗಮ್ಮ?
ಆರು ಏಳು ಹದಿನೈದು ರೀ.
ಹಾ ಹಾ
ಏಳು ಏಳು ಹದಿನೈದರಿಂದ ಒಂಬತ್ತು ಹದಿನೈದು ಒಂಬತ್ತು ಮೂವತ್ತರೊಳಗೆ ಎಂಡ್ ಆಗ್ಬೇಕು ರೀ.
ಏಳ್ಸ್ಬೇಕು. ಹ್ಮ್
ಮತ್ತು ಒಂಬತ್ತು ಐದುವರೆಯಿಂದ ಮತ್ತೆ ಆರೂವರೆ ಒಳಗೆ ಇಳಿಸ್ಬೇಕು.
ಎಸ್, ನಾವು ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು ಏನ್ ಮಾಡ್ತೀವಲ್ಲ, ಅವಾಗ ಏನಪ್ಪಾ ಅಂದ್ರೆ ಬೆಳಗ್ಗೆ ಏಳಾಗಿ ಐದು ನಿಮಿಷದಿಂದ ಒಂಬತ್ತು ಮೂವತ್ತರೊಳಗೆ ಮುಗಿಬೇಕು, ಆರು ಮೂವತ್ತರೊಳಗೆ ಇಳಿಸ್ಬೇಕು, ಸರಿನಾ? ಯನ್ನು ಎಷ್ಟು ಸೆಕೆಂಡ್ದಿಂದ ಎಷ್ಟು ಸೆಕೆಂಡ್? ಎಷ್ಟು? Yes, good. ರಾಷ್ಟ್ರಗೀತೆಯನ್ನು ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡ್ ಒಳಗಡೆ ಹಾಡ್ಬೇಕು, ಹೌದಲ್ವಾ? ಕರೆಕ್ಟ್. ಇಲ್ಲಿವರೆಗೆ ಮತ್ತು ಇವತ್ತು ನಮಗೆ ಕಾರ್ಯಕ್ರಮ ಮಾಡಲಿಕ್ಕೆ ಮತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಡ್ಲಿಕ್ಕೆ ಏನಪ್ಪಾ ಅಂದ್ರೆ ಈ ಒಂದು ಶಾಲೆ ಮತ್ತು ಕಾಲೇಜಿನ ಮುಖ್ಯೋಪಾಧ್ಯಾಯರಿಗೆ, ಪ್ರಾಂಶುಪಾಲರಿಗೂ ಮತ್ತು ಉಳಿದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಇಲಾಖೆದವರಿಗೂ ತಮ್ಮೆಲ್ಲರಿಗೂ ಕೂಡ ವಿಷಯವನ್ನು ಕೇಳಿದ್ದೀರಾ. ಇನ್ನು ಮುಂದೆ ಸಮಯ ಸಿಕ್ಕಾಗ ಮುಂದಿನ ವರ್ಷ ಅಥವಾ ಯಾವಾಗಾದ್ರೂ ಸಮಯ ಸಿಕ್ಕರೆ ಮತ್ತೊಂದ್ಸಲ ಬರ್ತೀವಿ, ಅವಾಗ ನೋಡೋಣ ಅಂತ ಹೇಳ್ತಾ ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ತಾವೆಲ್ಲರೂ ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಿದ್ದೀರಾ. ಸೇವಾದಳ ಮತ್ತು ರಾಷ್ಟ್ರಧ್ವಜದ ಬಗ್ಗೆ ಮತ್ತು ಉಳಿದ ಕೆಲವೊಂದು ಮಾಹಿತಿಯನ್ನು ನೀವು ಹೇಳಿದ್ದಕ್ಕಾಗಿ ಇವರೆಲ್ಲರಿಗೆ ನಮ್ಮ ಸೇವಾದಳ ಸಂಸ್ಥೆಯ ಪರವಾಗಿ ಮತ್ತು ಇಲಾಖೆಯ ಪರವಾಗಿ ತಮ್ಮೆಲ್ಲರಿಗೂ, ಸಿಬ್ಬಂದಿ ವರ್ಗದವರಿಗೂ, ಪ್ರಿನ್ಸಿಪಾಲರಿಗೂ ಮತ್ತು ನಿಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ವಂದನೆಗಳನ್ನು ಹೇಳ್ತಾ ಮತ್ತು ಇಲ್ಲಿಗೆ ಕಾರ್ಯಕ್ರಮ ಮುಗಿಸ್ತೀವಿ. ಜೈ ಹಿಂದ್, ಜೈ ಭಾರತ್.
ಈಗ ನೀವೇನ್ ಮಾಡ್ರಿ, ನಿಮ್ಮ ನೋಟ್ಬುಕ್ನ ನಿಮ್ಮ ಕ್ಲಾಸ್ ರೂಮ್ನಾಗ ಇಟ್ಟು ಊಟಕ್ಕೆ ಹೋಗ್ಬಿಡ್ರಿ. ಹಾಂ, ಒಬ್ರೊಬ್ರೆ ಒಂದೊಂದು ಲೈನಾಗ.